ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಹೈದರಾಬಾದಲ್ಲಿದ್ದೀನಿ. ಲಾಸ್ಟು ಟೆನ್ ಇಯರ್ಸ್ ಬ್ಯಾಕ್ ಒಂದು ಸಲ ನಾನು ಹೈದರಾಬಾದ್ ಬಂದಾಗ ಸಾರ್ ಒಬ್ಬರು ಸಿಕ್ಕಿದ್ರು. ಅವ್ರ ಹತ್ರ ನಾನೊಂದು ಬಿಸ್ನೆಸ್ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ದೆ. ಕೆಲವು ನನ್ನ ವೈಯಕ್ತಿಕ ಕಾರಣಗಳಿಂದ ಮತ್ತು ಬಿಸ್ನೆಸ್ ನಾನು ಸ್ಟಾಪ್ ಮಾಡಬೇಕಾಯಿತು. ಈಗ ಇಲ್ಲಿ ಹೈದರಾಬಾದ್ ಬಂದ ಮೇಲೆ ಅವ್ರಿಗೊಂದು ಜಸ್ಟ್ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡಿದೆ. ವಿತಿನ್ ಸೆಕೆಂಡ್ಸಲ್ಲಿ ಅವ್ರು ನನಗೆ ರಿಪ್ಲೈ ಕೊಟ್ಟರು. ಮತ್ತು ಅವ್ರ ಹತ್ರ ಮತ್ತೆ ಬಂದು ಮೀಟ್ ಮಾಡಿದೆ. ಅವರು ಸಾರ್ ಅವರು ಆ್ಯಕ್ಚುಲಿ ಸೆಕೆಂಡ್ ಇಯರಲ್ಲಿ ಸಿಕ್ಸ್ ಟೈಮ್ಸ್ ಫೇಲ್ ಆಗಿದ್ದಾರೆ.
ದಿವಾಕರ್ ಅವರೇ.
ಆದ್ರೇನು ಅವರು ಆ್ಯಕ್ಚುಲಿ ಇವ್ರು ಬಂದುಬಿಟ್ಟು ಪ್ರಾಪರ್ ಆಂಧ್ರ ಪ್ರದೇಶ. ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಾ ಇದ್ರೆ ಅದೊಂದು ಗ್ರೇಟ್ ವಿಷಯ. ಯಾಕಂದರೆ ನಮ್ಮ ಕಡೆ ಕನ್ನಡ ಗೊತ್ತಿದ್ರೂ ಕೆಲವರು ಮಾತಾಡೋದಿಲ್ಲ. ಸಾರ್ ಅವರು ಸ್ಟಾರ್ಟಿಂಗಲ್ಲಿ ನಮ್ಮ ಬೆಂಗಳೂರಲ್ಲಿ ವರ್ಕ್ ಮಾಡಿದ್ದಾರೆ. ಕೇವಲ ಫೈವ್ ಹಂಡ್ರೆಡ್ ರುಪೀಸಿಂದ ಅವರ ಸ್ಯಾಲ್ರಿ ಸ್ಯಾಲ್ರಿ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಮಾಡಿ ಇವತ್ತೊಂದು ದೊಡ್ಡ ಕಂಪ್ನಿ ಕೊಟ್ಟು ಆ ಕಂಪ್ನಿಯಲ್ಲಿ ಸುಮಾರು ಒಂದು ಮೂವತ್ತು ಬ್ರಾಂಚ್ ಮಾಡಿದ್ದಾರೆ ನಮ್ಮ ಸೌತ್ ಇಂಡಿಯಾದಲ್ಲಿ. ಅದ್ರ ಜೊತೆಗೆ ಸುಮಾರು ಅವ್ರಿಗೆ ಒಂದು ಅಚೀವ್ಮೆಂಟ್ ಆಗಿರೋಕ್ಕೆ ಸುಮಾರು ಅವಾರ್ಡ್ಸೂ ಬಂದಿದೆ. ಅವರ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಅವ್ರ ಹತ್ರ ಏನೇನು ಸಿಗುತ್ತೆ, ಇದರಿಂದ ನಮಗೇನಾದರೂ ಯೂಸ್ ಆಗುತ್ತಾ ಬಿಸ್ನೆಸ್ ಮಾಡೋದಕ್ಕೆ ಅಂತ ಯಾರಿಗಾದ್ರೂ ಬಿಸ್ನೆಸ್ ಮಾಡೋರ್ಗೇನು ಹೆಲ್ಪ್ ಮಾಡುವ ಹೆಲ್ಪ್ ಆಗ್ಬೋದಂತ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಸಾರ್ ಕಂಪ್ನಿ ಸಾರ್ ಅವರ ಕಂಪ್ನಿ ಬಗ್ಗೆ ತಿಳ್ಕೊಳ್ಳೋಣ ಈಗ.
ಆ, ನಾನು ದಿವಾಕರ್ ಅವರೇ, ನಾನು ಹೆಂಗಂದ್ರೆ ಒಂದು ಬೆಂಗಳೂರಲ್ಲಿ ಒಂದು ಆ, ಮಹದೇವಪುರ ಅಂತ ಒಂದು ಏರಿಯಾ ಇದೆ. ಅಲ್ಲಿ ನಾನೊಂದು ಫೋರ್ ಹಂಡ್ರೆಡ್ ರುಪೀಸ್ಗೆ ಕಾರ್ ವಾಷರ್ ಥರ ಕೆಲಸ ಸ್ಟಾರ್ಟ್ ಮಾಡಿದ್ದೆ.
ಹೌದು, ಕರೆಕ್ಟ್ ಸರ್. ಹಾಂ ಸರ್.
ನನ್ನ ಕೆರಿಯರ್ ಅಲ್ಲಿಂದ ಸ್ಟಾರ್ಟ್ ಆಗಿ, ಯಾಕಂದರೆ ನಮಗೂ ತುಂಬ ಮನೆಯಲ್ಲಿ ಕಷ್ಟ ಇತ್ತು.
ಓಕೆ ಸರ್.
ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಳ್ಳೋಣ ಅಂತ ಬೆಂಗಳೂರಿಗೆ ಅಪ್ರೋಚ್ ಆಗಿದ್ದೆ. ಆವಾಗ ನನಗೆ ಕೆಲಸ ಸಿಕ್ಕಿಲ್ಲ. ಹಂಗಾಗಿ ನಾನು ಒಂದು ಹತ್ತು ಹನ್ನೆರಡು ವರ್ಷ ನಾನು ಅಲ್ಲಿ ಇಲ್ಲಿ ಕೆಲಸ ಮಾಡಿ ಮಾರ್ಕೆಟಿಂಗ್ದಲ್ಲಿ ಫೈನಲ್ ಆಗಿ ನನಗೇನಾಯ್ತು ಅಂದರೆ, ಯಾವುದೋ ಒಂದು ಓನಾಗೆ ಬಿಸ್ನೆಸ್ ಮಾಡೋಣ, ವರ್ಸ್ಟ್ ಕೇಸಲ್ಲಿ ಒಂದು ಪಾನಿಪುರಿ ಶಾಪ್ ಅದು ಮಾಡೋಣ ಅಂತ ನಾನು ಹಂಗೆ ಸ್ಟಾರ್ಟ್ ಮಾಡಿದ್ದು ಈ ಬಿಸ್ನೆಸ್.
ಹೌದು
ಅಕ್ವಾಪಾಟ್ ಅಂತ ಒಂದು ಚಿಕ್ಕ ವಾಟರ್ ಪ್ಯೂರಿಫೈಯರ್ ಕಂಪ್ನಿ. ಒಂದು ಹದಿನಾರು ವರ್ಷ ಹಿಂದೆ ನಾನು ಬರೀ ಒಂದು ಲಕ್ಷ ಇಪ್ಪತ್ತೇಳು ಸಾವಿರದಿಂದ ನಾನು ಇದು ಬಿಸ್ನೆಸ್ ಶುರು ಮಾಡಿದ್ದೆ. ಅಲ್ಲಿಂದ ಬಿಸ್ನೆಸ್ ಆಗೋದ್ರಿಂದ ನನ್ಗೇನಾಯ್ತು ಅಂದರೆ, ನಂತರ ನನ್ಗೆ ಬಂದಿರೋ ಎಕ್ಸ್ಪೀರಿಯನ್ಸು ಕೆಲವ್ರಿಗೆ ಹೇಳಿ ಅವರೂ ಬಿಸ್ನೆಸ್ ಮಾಡ್ಬೋದು.
ಹಾಂ ಸರ್.
ಯಾಕಂದರೆ ನಾನು ಬರೀ ಒಂದು ಲಕ್ಷದಿಂದ ಶುರು ಆಗಿ ಇವತ್ತು ನಾವು ಸೌತ್ ಇಂಡಿಯಾದಲ್ಲಿ ಒಂದು ಮೂವತ್ತು ಬ್ರಾಂಚಸ್ ಇದೆ ನಮ್ಮದು.
ಹಾಂ ಸರ್.
ಹಂಗಾಗಿ ಯಾರೋ ಈ ಬಿಸ್ನೆಸ್ ಯಾರು ಬೇಕಂದ್ರೂ ಮಾಡ್ಬೋದು. ಬರೀ ಒಂದು ಒಂದು ಲಕ್ಷ ಎರಡು ಲಕ್ಷ ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇಟ್ಕೊಂಡು ಯಾವ ಟೌನಲ್ಲಿ ಶುರು ಮಾಡಿದ್ರೇನೋ ಅವ್ರಿಗೆ ಮಿನಿಮಮ್ ಒಂದು ಒಳ್ಳೆ ರೀಸನಬಲ್ ಸ್ಯಾಲ್ರಿ ಸಿಕ್ಕತ್ತೆ.
ಹಾಂ ಸರ್. ಹಾಂ ಸರ್. ಓಕೆ
ಆ, ಹಂಗಾಗಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ, ನೀವು ಇಷ್ಟು ದೂರ ಟ್ರಾವೆಲ್ ಮಾಡ್ತಾ ಇದ್ದೀರಾ, ಇನ್ನು ಕರ್ನಾಟಕ ಸೌತ್ ಇಂಡಿಯಾ ಎಲ್ಲ ಟ್ರಾವೆಲ್ ಮಾಡ್ತಾ ಇದ್ದೀರಾ, ನಿಮ್ಗೆ ಯಾರಾದರೂ ಸಿಕ್ಕಿ ಅಣ್ಣ ಏನಾದರೂ ಬಿಸ್ನೆಸ್ ಐಡಿಯಾ ಹೇಳಿ ಅಂದರೆ ನೀವು ನಮ್ಮ ನಂಬರ್ ಕೊಟ್ಟು ಅವ್ರು ನಮ್ಮ ಹತ್ರ ಕಳಿಸ್ಬೋದು.
ಓಕೆ. ಹೌದು ಹೌದು ಸರ್. ಹ್ಞೂ ಹ್ಞೂ
ಯಾಕಂದರೆ ನಾನು ಬರೀ ಬಿಸ್ನೆಸ್ ಮೋಟೋಯಿಂದ ಅಲ್ಲ, ನನಗಿರೋ ಎಕ್ಸ್ಪೀರಿಯನ್ಸ್ ಹದಿನಾರು ವರ್ಷ ವರ್ಷದಿಂದ ನನಗೆ ಈ ಎಕ್ಸ್ಪೀರಿಯನ್ಸ್ ಇದೆ, ಅದು ನಾನು ಅವ್ರಿಗೆ ಕೊಟ್ಟು ಬಿಸ್ನೆಸ್ ಯಾವ ಥರ ಮಾಡಬೇಕು ಏನು ಅಂತ ಇದರಲ್ಲಿ ಏನು ರಾಕೆಟ್ ಸೈನ್ಸ್ ಏನೂ ಇಲ್ಲ.
ಖಂಡಿತ ಸರ್. ಹೌದು ಸರ್.
ಸೊ ಯಾರು ಬೇಕಾದ್ರೂ ಬಿಸ್ನೆಸ್ ಮಾಡ್ಬೋದು.
Okay sir.
ಯಾಕಂದರೆ ನಾನು ಮೂವತ್ತು ಜನನ ನಾನು ರೆಡಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಅವ್ರು ಮೂವತ್ತೂ ಏನು ಅಷ್ಟು ಓದಿರೋರಲ್ಲ.
okay okay okay
ಅದರಲ್ಲಿ ಒಂದು ಮೂರ್ನಾಲ್ಕು ಜನ ಸಾಫ್ಟ್ವೇರ್ ಇಂಜಿನಿಯರು ಇದ್ದಾರೆ.
okay okay
ಅವ್ರು ಇವತ್ತು ಆ ಸ್ಟೇಟ್ದಲ್ಲೇ ನಂಬರ್ ಒನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
okay
ಅದರಲ್ಲಿ ಕೆಲವರು ಜಿಮ್ ಟ್ರೈನರ್ ಆಗಿ ಇದ್ದವರು ಈ ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಕೆಲವರು ಅಕೌಂಟೆಂಟ್ ಇದ್ದಾರೆ.
super. Okay
ಹಂಗಾಗಿ ಯಾರು ಬೇಕಂದ್ರೆ ಈ ಬಿಸ್ನೆಸ್ ಮಾಡ್ಬೋದು.
okay sir.
ನಿಮ್ಮ ವಿಚಾರಕ್ಕೆ ಏನಾದ್ರು ಬಂದರೆ ಯಾರಿದ್ರೇನು ಸ್ವಲ್ಪ ಅವ್ರಿಗೂ ಮೋಟಿವೇಟ್ ಮಾಡಿ ನಮ್ಮ ನಂಬರ್ ಕೊಡಿ.
ಹಾಂ sir. Okay okay sir.
South India ಅಲ್ಲ, ಇಡೀ ಇಂಡಿಯಾದಲ್ಲಿ ಎಲ್ಲಿ ಬೇಕಂದ್ರೂ ಈ ಬಿಸ್ನೆಸ್ ಶುರು ಮಾಡಿ ಅವರ ಬಿಸ್ನೆಸ್ ಒಂದು ರೇಂಜ್ಗೆ ತಗೊಂಡೋಗೋ ಥರ ನಾನು ಮಾಡಿಕೊಡ್ತೀನಿ.
Okay sir. Okay sir.
ಅದು ನನ್ನ ಜವಾಬ್ದಾರಿ.
ಈಗ ಪ್ರೆಸೆಂಟ್ ಯಾವ ಯಾವ ಸ್ಟೇಟಲ್ಲಿ ನಿಮ್ಮದು ಬ್ರಾಂಚಸ್ ಇದೆ ಸರ್?
ಆ್ಯಕ್ಚುಲಿ ಏನಾಯ್ತು ಅಂದರೆ, ನಾನು ಫಸ್ಟ್ ಹೈದರಾಬಾದ್ ಸ್ಟಾರ್ಟ್ ಮಾಡಿದ್ದೆ.
ಹೌದು sir.
ಹಂಗಾಗಿ ಆಮೇಲೆ ಕರ್ನಾಟಕದಲ್ಲಿ ಬೆಂಗಳೂರು, ಹುಬ್ಳಿ ಇದೆ.
Okay sir.
ಇನ್ನೂ ಸಾಕಷ್ಟು ಡಿಸ್ಟ್ರಿಕ್ಸ್ ಖಾಲಿಯಾಗಿದೆ.
Okay
ಇವಾಗ ಎ ಪಿ ತೆಲಂಗಾಣ ತಗೊಂಡ್ರೆ ಆಲ್ಮೋಸ್ಟ್ ಆಲ್ ಎವ್ರಿ ಡಿಸ್ಟಿಕ್ಕಲ್ಲಿ ನಮ್ಮ ಬ್ರಾಂಚಸ್ ಇದೆ.
okay okay ಹಾಂ sir.
ಚೆನ್ನೈದಲ್ಲಿ, ಕ ತಮಿಳ್ನಾಡಲ್ಲಿ ಚೆನ್ನೈ, ಮದುರೈ ಎರಡು ಪ್ಲೇಸಸ್ಸಲ್ಲಿ ಇದೆ.
ಓಕೆ ಸರ್. Okay sir.
Coimbatore ಇಟ್ಟಿದ್ವಿ, ಅಲ್ಲಿ ವರ್ಕೌಟ್ ಆಗಿಲ್ಲ.
ಹಾಂ
ಹಂಗಾಗಿ ಕೆಲವು ಡಿಸ್ಟಿಕ್ಸ್ ಖಾಲಿಯಾಗೇ ಇದೆ.
okay Okay
Tamil Nadu and Karnataka. ಈ ವಿಡಿಯೋ ನೋಡೋರು ಎಲ್ಲಿದ್ರೇನು ಫೋನ್ ಮಾಡಿ.
ಓಕೆ ಸರ್.
ಅದು ಟೆಂತ್ ಫೇಲ್ ಆಗಿರಲಿ, I T I ಮಾಡಿರಲಿ, ಏನೇ ಮಾಡಿರಲಿ, ಒಂದು ಮಿನಿಮಮ್ ಇನ್ವೆಸ್ಟಿಂದ ಯಾವ ಥರ ಬಿಸ್ನೆಸ್ ಮಾಡೋದು ಏನು ಅಂತ ನಾನು ಕಂಪ್ಲೀಟ್ ಟ್ರೈನಿಂಗ್ ಕೊಡೋದು.
ಓಕೆ.
ಅದು ಎಲ್ಲ ನಾನೇ ಪರ್ಸ್ನಲಾಗಿ ಕೊಡ್ತೀನಿ.
ನೀವೇ ಟ್ರೈನಿಂಗು ಕೊಡ್ತೀರಾ sir? Okay sir.
ಯಾಕಂದರೆ ನನ್ನ ಹತ್ರ ಯಾರು ಟ್ರೈನಿಂಗ್ ಕೊಡೋರು ಯಾರೂ ಇಲ್ಲ.
Okay okay
ಯಾರು ಬಂದ್ರೇನೋ ಅವ್ರಿಗೆ ಒಂದು ಎರಡು ದಿವಸ ವ್ಯವಸ್ಥೆ ಮಾಡಿಕೊಟ್ಟು ಅವ್ರಿಗೆ ಫಸ್ಟು ಝೀರೋಯಿಂದ ಸ್ಟಾರ್ಟ್ ಮಾಡಿ ಇದು ಯಾವ ಥರ ಬಿಸ್ನೆಸ್ ಮಾಡೋದು ಏನು ಅಂತ ಕಂಪ್ಲೀಟ್ ಅವ್ರಿಗೆ ಕಾನ್ಫಿಡೆನ್ಸ್ ಬಂದಮೇಲೆ ಅವರು, ನಾನು ಕೆಲವ್ರು ಬರ್ತಾರೆ ನನ್ನ ಕಡೆ, ಸರ್ ನಾನು ಏನೂ ಇಲ್ಲ, ನಮ್ಮ ನಿಮ್ಮ ವಿಡಿಯೋ ನೋಡ್ಬಿಟ್ಟು ಬಂದಿದ್ದೀನಿ ಅಂತಾರೆ.
ಓಕೆ okay ಓಕೆ ಸರ್. Okay ಓಕೆ ಹಾಂ ಸರ್.
ಅಂತ ಅವರು ಬರೋವಾಗ ಅವರು ಒಂದು ವಿಡಿಯೋ ತಗೊತೀನಿ, ಅವರು ಹೋಗೋವಾಗ ಅವ್ರದ್ದೊಂದು ವಿಡಿಯೋ ತಗೊತೀನಿ.
ಓಕೆ ಎಕ್ಸಾಕ್ಟ್ಲಿ.
ಅವರು ಬರೋಗು ಹೋಗೋ ಮುಂಚೆ ನೀವು ಕಂಪೇರ್ ಮಾಡಿ ನಾಡು ನೋಡಿದರೆ
ಈಗ ಹೌದೌದು ಸರ್.
ಹೋಗೋವಾಗ ಅಷ್ಟು ಕಾನ್ಫಿಡೆಂಟ್ ಆಗಿರ್ತಾರೆ. ಯಾಕಂದರೆ so everything is mind set. ಅವ್ರು ಬರೀ ಅವರು ದುಡ್ಡೇ ಇಟ್ಟು ಬಿಸ್ನೆಸ್ ಮಾಡೋದು ಅದೊಂದು ದೊಡ್ಡ ಇದಲ್ಲ.
ಓಕೆ ಕರೆಕ್ಟ್
ಯಾಕಂದರೆ ಎಲ್ಲ ದುಡ್ಡು ಇರೋರಲ್ಲೇ ಬಿಸ್ನೆಸ್ ಮಾಡ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ಬುದ್ಧಿ, ಸ್ವಲ್ಪ ಮೈಂಡ್ ಸೆಟ್ಟು, ಸ್ವಲ್ಪ ಕಾನ್ಫಿಡೆಂಟ್ ಆಗಿದ್ದರೆ ಯಾವ ಬಿಸ್ನೆಸ್, ನಮ್ಮ ಬಿಸ್ನೆಸ್ಸೇ ಅಲ್ಲ, ಯಾವ ಬಿಸ್ನೆಸ್ ಬೇಕಂದ್ರೂ ಮಾಡ್ಬೋದು.
ಕರೆಕ್ಟ್ ಕರೆಕ್ಟ್. ಮತ್ತು ಒಂದು ಡಿಸ್ಟಿಕಲ್ಲಿ ಒಬ್ರು ಕೊಟ್ಟರೆ ಇನ್ನು ಇನ್ನೊಬ್ರು ಬಂದರೆ ಅದೇ ಡಿಸ್ಟಿಕಲ್ಲಿ ಕೊಡ್ತೀರಾ ಸರ್ ಬ್ರಾಂಚ್?
ಇಲ್ಲ, ಆ್ಯಕ್ಚುಲಿ ಒಂದು ಹಂಗೆ ಕೊಡ್ತೀವಿ.
ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಒಂದು ಡಿಸ್ಟಿಕಲ್ಲಿ ಒಬ್ಬರಿಗೆ ಕೊಟ್ಟು ಆಮೇಲೆ ಬೇರೆ ಊರಲ್ಲಿ ಏನಾದ್ರು ಖಾಲಿ ಇದ್ದರೆ ಅವ್ರಿಗೂ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ ಓಕೆ ಕೊಡ್ತೀರಾ. ಮತ್ತು ಏನೇನು ಪ್ರಾಡಕ್ಟ್ ಸಿಗುತ್ತೆ, ಯಾವ ಯಾವ ಥರ ಏನೇನು ಪ್ರಾಡಕ್ಟ್ ಸಿಗುತ್ತೆ, ಯಾವ ಥರ ಬಿಸ್ನೆಸ್ ಮಾಡ್ಬೋದು ಅಂತ ಸ್ವಲ್ಪ ತಿಳಿಸ್ಕೊಡಿ ಸರ್.
ಇದು ನಾವು ಕಂಪ್ಲೀಟ್ ವಾಟರ್ ಟ್ರೀಟ್ಮೆಂಟ್ ಬಗ್ಗೆ ಹೇಳ್ಕೊಡ್ತೀವಿ.
Okay sir.
ಹಂಗಾಗಿ ಇವಾಗ ಫಾರ್ ಎಕ್ಸಾಂಪಲ್ ಮನೆಯಲ್ಲಿ ವಾಟರ್ ಪ್ಯೂರಿಫೈಯರ್ ಇದೆ, domestic water ಪ್ಯೂರಿಫೈಯರ್ಸು, ಅದೂ ಸೇಲ್ಸ್ ಆ್ಯಂಡ್ ಸರ್ವಿಸ್ ಹೇಳ್ಕೊಡ್ತೀವಿ.
Okay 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 sir. Okay sir.
ಆಮೇಲೆ ಕಮರ್ಷಿಯಲ್ ವಾಟರ್ ಪ್ಲಾಂಟ್ಸ್ ಇದೆ, commercial water plants ಬಗ್ಗೆನೂ ಹೇಳ್ಕೊಡ್ತೀವಿ.
Okay ಓಕೆ ಸರ್.
ಆಮೇಲೆ ಸಾಫ್ಟ್ನರ್ಸ್ ಇದೆ, ವಾಟರ್ ಸಾಫ್ಟ್ನರ್ಸು, ಅದ್ರ ಬಗ್ಗೆನೂ ಹೇಳ್ತೀವಿ.
Okay okay sir.
ಬ ಇನ್ನು sand filter, carbon filter, iron removal, ಇಂಥ ಕೆಲವು ಟೆಕ್ನಾಲಜೀಸ್ ಇದೆ.
Okay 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 okay
ಎಲ್ಲಾನು ನಾನು ಕಂಪ್ಲೀಟ್ ಡೀಟೇಲ್ ಆಗಿ ಹೇಳ್ಕೊಡ್ತೀನಿ.
okay
ಅವರು ಬರೋರು ಎಷ್ಟು ಇಂಟ್ರೆಸ್ಟ್ ಆಗಿದ್ದಾರೆ ಅಂತ ಕೆಲವರು ಒಂದೆರಡು ಒನ್ ಟೂ ಅವರ್ಸಲ್ಲೇ ಮ್ಯಾಕ್ಸಿಮಮ್ ನಾಲೆಜ್ ಬರುತ್ತೆ ಅವ್ರಿಗೆ.
ಹಾಂ
ಅವರು ಒಂದು ಐಡಿಯಾ ಬಂದ್ಬಿಡುತ್ತೆ ಹೆಂಗೆ ಬಿಸ್ನೆಸ್ ಮಾಡೋದು ಅನ್ನೋದು.
ಹೌದೌದು, correct correct.
ಕೆಲವ್ರಿಗೆ ಒಂದೆರಡು ದಿವಸ ತಗೊಂತಾರೆ.
Okay, ಇನ್ ಕೇಸ್ ಯಾರಾದರೂ ಬಂದರೆ ನಾವು ನಿಮ್ಮ ಹತ್ರ ಟ್ರೈನಿಂಗ್ ತೊಗೊಳ್ತೀವಿ, ಆಮೇಲೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಅಂಥವ್ರಿಗೆ ಏನಾದರೂ ನೀವು ಟ್ರೈನಿಂಗ್ ಕೊಡೋದಕ್ಕೆ ಏನಾದರೂ ಚಾರ್ಜ್ ಮಾಡ್ತೀರಾ ಸರ್?
ಹಂಗಾಗಿ ಏನೂ ಇಲ್ಲ, ಒಂದು ರೂಪಾಯಿ ತಗೊಳ್ಳಲ್ಲ.
ಓಕೆ ಸರ್.
ಅವ್ರು ಯಾವ ಯಾರೋ ಯಾರು ಬಂದರೆ ನಮ್ಮ ಆಫೀಸ್ಗೆ ಅವ್ರಿಗೆ ಊಟ ಕೊಟ್ಟು ನಮಗೂ ನಮಗೆ ಎಷ್ಟಾಗತ್ತೋ ಅಷ್ಟು ನಾವು ನಮ್ಮಿಂದ ಮಾಡಿಕೊಡ್ತೀವಿ.
ಹಾಂ ಸರ್. Okay sir.
ಇಲ್ಲಿ ಮನಿ ಡಸಂಟ್ ಮ್ಯಾಟ್ರ್ ನಮ್ಮ ಕಡೆ.
Okay sir.
ಅವರು ಕಾನ್ಫಿಡೆಂಟ್ ಆಗಿ ಅವರು ಆಮೇಲೆ ಶುರು ಮಾಡೋದು ಅವರು ಅದು ಅವ್ರಿಷ್ಟ. ಆದರೆ ನಮ್ಮ ಕೆಲಸ ನಾವು ಕಂಪ್ಲೀಟ್ ಆಗಿ ಒಂದು ಮಿನಿಮಮ್ ನಾಲೆಜ್ ಕೊಡ್ತೀವಿ ಅವ್ರಿಗೆ ಬಿಸ್ನೆಸ್ ಮಾಡೋಕ್ಕೆ.
Okay okay. ಇನ್ ಕೇಸ್ ಯಾರಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಳ್ತೀರ, ಅವ್ರ ಹತ್ರ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇರಲ್ಲ, ನಿಮ್ಮ ಹತ್ರ ಏನು ಪ್ರಾಡಕ್ಟ್ ಬೇಕೋ ತೊಗೊಳ್ತಾರೆ. ನಮ್ಮದು ಏನೋ ಒಂದು ಆಫೀಸು ಇಲ್ಲ ಒಂದು ಅಂಗಡಿ ಥರ ಮಾಡೋಕ್ಕಾಗಲ್ಲ, ನಾವು ಮನೇಲಿ ಇಟ್ಕೊಂಡು ಮಾಡ್ಕೊಳ್ತೀನಿ ಅಂದರೆ ನೀವು ಅಂಥವ್ರಿಗೂ ಕೊಡ್ತೀರಾ ಸರ್?
ಇಲ್ಲಿ ಇವತ್ತಿನ ದಿವಸ ಏನಾಗಿದೆ ಅಂದರೆ, ಇದಕ್ಕೆ ಮುಂಚೆ ಈ particularly this twenty twenty five ಏನು ನಡೀತಾ ಇದು ಇದು ಡಿಜಿಟಲ್ ಯುಗ ಆಗೋಯ್ತು.
ಹಾಂ ಸರ್. ಹಾಂ ಸರ್. ಹೌದಾ ಸರ್?
ಇವಾಗ ದುಡ್ಡೇ ಬೇಕಾಗಿಲ್ಲ, ಸೆಲೆಬ್ರಿಟಿನೇ ಬೇಕಾಗಿಲ್ಲ ನಮ್ಮ ಪ್ರಾಡಕ್ಟ್ ಪ್ರಮೋಟ್ ಮಾಡೋಕ್ಕೆ.
ಕರೆಕ್ಟ್ ಸರ್. ಹೌದೌದು ಹೌದೌದು. ಅವರು ಅವರು
ಯಾಕಂದರೆ common man is a celebrity nowadays.
Social ಮೀಡಿಯಾದಲ್ಲಿ
ಹಂಗಾಗಿ ಈ ಡಿಜಿಟಲ್ ಮೀಡಿಯಾನ ಯೂಸ್ ಮಾಡಿ ಅವ್ರು ಎಷ್ಟು ಬಿಸ್ನೆಸ್ ಮಾಡ್ತಾರೆ ಅನ್ನೋದು ಅವ್ರ ಇಷ್ಟ.
ಹೌದು ಸರ್.
ಯಾಕಂದ್ರೆ ಮನೆಯಲ್ಲಿ ಇಡ್ತೀರಾ ಇಲ್ಲ ಶಾಪ್ ಇಡ್ತೀರಾ ಅದು ಅವ್ರ ಇಷ್ಟ.
ಓಕೆ,
ಆದರೆ ಎಷ್ಟು ಕಮಿಟ್ಮೆಂಟ್ ಆಗಿ ಈ ಬಿಸ್ನೆಸ್ ಮಾಡ್ತೀರಾ ಅನ್ನೋದು ಕ್ವಶನ್ನು.
ಕರೆಕ್ಟ್.
ಕೆಲವ್ರು ಬರ್ತಾರೆ ನನ್ನ ಕಡೆ, ಏನೋ ಫ್ರೀ ಫ್ರಾಂಚೈಸಿ ಅಂತೀರಾ ಸರ್, ಏನೋ ಫ್ರೀ ಆಗಿ ನೀವೇ ಸ್ಟಾಕ್ ಕೊಡ್ತೀರಾ, ಆಮೇಲೆ ಸೇಲ್ ಮಾಡಿ ಇದು ಕೊಡ್ತೀವಿ ಅಂತ ಕೆಲವ್ರು ನಾನು ಕೇಳ್ತಾರೆ.
ಹ್ಞೂ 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 ಹ್ಞೂ
ನಾನು ಏನು ಹೇಳ್ತೀನಿ ಅಂದರೆ, ನಾನು ಒಂದು ಒಂದು ಫಿಶಿಂಗ್ ಎಕ್ಸ್ಪೀರಿಯನ್ಸ್, ಇದು ಫಿಶಿಂಗ್ ಟ್ರೈನಿಂಗ್ ಕೊಡ್ತೀನಿ.
ಹಾಂ ಸರ್. ಓಕೆ.
ನೀವು ಯಾವ ಥರ ಫಿಶಿಂಗ್ ಮಾಡೋದು ಏನು ಅಂತ, ಅದು ನಿಮ್ಮ ಕೆಪಾಸಿಟಿ.
ಹ್ಞೂ
ನೀವು ಕೆರೆಯಲ್ಲಿ ಮಾಡ್ತೀರಾ ಇಲ್ಲ ಸಮುದ್ರದಲ್ಲಿ ಮಾಡ್ತೀರಾ, ಅದು ನಿಮ್ಮ ಕೆಪಾಸಿಟಿಯಿಂದ ಮಾಡಿ.
ಹ್ಞೂ ಮಾಡಿ ಕರೆಕ್ಟ್ ಕರೆಕ್ಟ್. ಓಕೆ.
ಇವಾಗ ಅದಕ್ಕೆ ತಿರ್ಗಾ ನಾನೇ ಎಲ್ಲ ಕೊಟ್ಟಿದ್ರೆ ಅದು ಅದು ಬಿಸ್ನೆಸ್ ಇದೇ ಇರಲ್ಲ.
ಹ್ಞೂ ಹ್ಞೂ ಓಕೆ ಓಕೆ. ಮತ್ತು ಕೆಲವರೆಲ್ಲ ಸರ್ ಈಗ ಟ್ವೆಂಟಿ ಲೀಟ್ರ್ can ಒಂದು ಇದು ಮಾಡಿ ಡಮ ಕಮರ್ಷಿಯಲ್ ಫಿಲ್ಟ್ರ್ ಮಾಡಿ ಹಾಕಿ ಮತ್ತು ಮಾರ್ತಾ ಇರ್ತಾರೆ. ನಮ್ಮ ಕಡೆ ಎಲ್ಲ ಜಾಸ್ತಿ ನಡೀತಾ ಇದೆ. ಸೊ ಅದಕ್ಕೂ ನಿಮ್ಮ ಹತ್ರ ಸಿಗುತ್ತಾ ಸರ್?
ಹೌದು, ನಾವು ಏನಂದರೆ ಈ ಥರ ಬೋರ್ ಇದೆ, ಒಂದು ಪ್ಲೇಸ್ ಇದೆ ಅಂದರೆ ಕಂಪ್ಲೀಟ್ ನಾವು ಆರ್ ಒ ಪ್ಲಾಂಟ್ ಸೆಟಪ್ ಮಾಡಿಕೊಡ್ತೀವಿ.
ಹ್ಞೂ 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 ಪ್ಲೇಸ್ ಇದೆ. ಓಕೆ ಓಕೆ ಓಕೆ.
ಎಲ್ಲಿದ್ರೇನು ನಾವು ಆಫ್ರಿಕಾದಲ್ಲಿ ಇಲ್ಲಿಂದ ಇಂಡಿಯಾದಿಂದ ಮೆಟೀರಿಯಲ್ ಕಳಿಸಿ ಇನ್ಸ್ಟಲೇಷನ್ ಮಾಡಿಕೊಟ್ಟಿದ್ದೀವಿ.
ಹ್ಞೂ ಓಕೆ
ಒಂದೊಂದು ಸತಿ ನಾರ್ತ್ ಇಂಡಿಯಾದಿಂದ ಆರ್ಡರ್ ಬರುತ್ತೆ, ಅಲ್ಲಿ ನಮ್ಮ ಮಾರ್ಜಿನೇ ಹತ್ತು ಸಾವಿರ ಇರಲ್ಲ, ಆದರೆ ನಮ್ಮ ಟೆಕ್ನಿಷಿಯನ್ ಫ್ಲೈಟಲ್ಲಿ ಹೋಗಿ ಫಿಟ್ ಮಾಡ್ಕೊಂಡು ಬರ್ತಾರೆ.
ಓಕೆ ಓಕೆ ಓಕೆ. ಓಹೋ.
ಯಾಕಂದರೆ ನಾವು we are not ಒಂದು ಪ್ಯಾಷನಿಂದ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಸೊ ಕಸ್ಟಮರ್ಗೆ ಒಂದು ಒಂದು ಭರೋಸಾ ಕೊಡಬೇಕು ಅಂತ ಯಾವಾಗೂ ನಾವು ಮಾರ್ಜಿನು ಅದು ಕಂಪ್ಯಾರಿಸನ್ ಕ್ಯಾಲ್ಕುಲೇಷನ್ ಮಾಡಲ್ಲ.
Okay
When it comes to commitment ನಾವು ಎಷ್ಟು ದೂರ ಬೇಕಂದ್ರೂ ಹೋಗಿ ಅದು ಕಸ್ಟಮರ್ ಸ್ಯಾಟಿಸ್ಫೈ ಮಾಡಿ ಬರ್ತೀವಿ.
okay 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 ಓಕೆ. ಮತ್ತು ಇದು ಏನಾದರೂ ಎಷ್ಟಾಗುತ್ತೆ ಅಂತ ಒಂದು ಏನಾದರೂ ಒಂದು ಅಪ್ರಾಕ್ಸಿಮೇಟ್ ಹೇಳ್ಬೋದಾ ಸರ್? ಒಂದು ಟ್ವೆಂಟಿ ಲೀಟರ್ can ಒಂದು ಫಿಲ್ಟರ್ ಆಗಬೇಕು ಅಂತ.
ಇಲ್ಲ, ಯಾಕಂದರೆ ಸಿ ಬಿಸ್ನೆಸ್ ಯಾವಾಗಲೂ ನಾನು ಒಂದು ನಿಮಿಷ ಆಗಲ್ಲ ನನಗೆ ರೇಟ್ ಹೇಳೋಕ್ಕೆ.
ಹ್ಞೂ ಹ್ಞೂ
ಇಲ್ಲ, ಯಾಕಂದರೆ ಕೆಲವರು ಇದರಿಂದನೇ ಬಿಸ್ನೆಸ್ ಮಾಡ್ತಾ ಇರ್ತಾರೆ.
Okay
ನಾವು ಹೋಲ್ಸೇಲ್ದವರು, ನೀವು ಆಚೆ ಒಂದು ಹತ್ತು ಜಾಗದಲ್ಲಿ ನೀವು ಎನ್ಕ್ವೈರಿ ಮಾಡ್ಕೊಂಡು ಬನ್ನಿ, ಇದ್ರೇನು ನಾವು ಇರೋದ್ರಲ್ಲೇ ಕಡಿಮೆ ಮಾಡ್ಕೊಡ್ತೀವಿ ಅಂತ ನಮ್ಗೆ ಗ್ಯಾರಂಟಿ ಕೊಡ್ತೀವಿ.
okay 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 ಅಲ್ಲ, ಕೆಲವರಲ್ಲಿ ಮೈಂಡ್ ಕೆಲವ್ರ ಮೈಂಡ್ ಸೆಟ್ ಇರ್ಬೋದು, ಎಷ್ಟಾಗ್ಬೋದು, ನಾವು ಮಾಡ್ಬೋದಲ್ಲ, ನಮ್ಮ ಹತ್ರ ನೀರಿದೆ, ಜಾಗ ಇದೆ ಮಾಡೋದಕ್ಕೆ, ನಮ್ಮ ನಾವು ಮಾಡ್ಬೋದು ಅಂತ ಒಂದು ಅವ್ರಿಗೆ ಒಂದು ಐಡಿಯಾ ಬರ್ಬೋದು.
ಮೆಟೀರಿಯಲನ್ನು ನಮ್ಮದು
ಇಲ್ಲಾಂದರೆ ನಿಮ್ಮ ನಂಬರು ಹಾಕಿರ್ತೀನಿ ನಾನು ಇದರಲ್ಲಿ, ಅವ್ರು ಬೇಕಾದ್ರೆ ಕ ನಿಮ್ಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ನಂದು ಇಮೇಲ್ I D ಕೊಡ್ತೀನಿ, ನಂದು ಒಂದು ನಂಬರು ಕೊಡ್ತೀನಿ.
ಓಕೆ, ಕಂಪ್ನಿ ಹಾಂ ಓಕೆ
ಹಂಗೆ ಯಾರೋ ಯಾರಾದ್ರು ಇಂಟ್ರೆಸ್ಟ್ ಇದ್ದರೆ ಅವ್ರು ಮಾಡಿದರೆ ಅವ್ರಿಗೆ ನಾವು ಖಂಡಿತವಾಗೂ ನಮ್ಗೇನು ಬರುತ್ತೋ ಅವ್ರಿಗೆ ಹೇಳ್ಕೊಡ್ತೀವಿ.
ಓಕೆ. ಮತ್ತು ನೀರು ಎಷ್ಟಿರಬೇಕಂತ ಏನಾದರೂ ಇದಕ್ಕೆ?
ಇಲ್ಲ ಇಲ್ಲ, ಮಿನಿಮಮ್ ಬೋರ್ ಇದ್ದು ಒನ್ ಇಂಚ್ ವಾಟರ್ ಇದ್ದರೆ ಸಾಕಾಗತ್ತೆ.
ಓಕೆ. ಮತ್ತು ನಿಮ್ಮದೊಂದು ವೀಡಿಯೋ ನೋಡಿದೆ ನಾನು, ಕಾಯಿನ್ ಹಾಕ್ತಾರಲ್ಲ, five rupees ten rupees coin ಹಾಕೋ ಥರನೂ ನಿಮ್ಮ ಹತ್ರ ಸಿಗುತ್ತೆ ಅಂತ ನಾನೊಂದು ವೀಡಿಯೋ ನೋಡಿದೆ.
ಎಲ್ಲ ಎಲ್ಲ ಕಂಪ್ಲೀಟು. ಇವಾಗ ವಾಟರ್ ಪ್ಲಾಂಟ್ ಅಂದರೆ ನೀವು ಬರೀ ಸ್ವಿಚ್ ಆನ್ ಮಾಡಿಬಿಟ್ಟು ನೀವು ಹೋಗ್ಬಿಟ್ರೆ ಅದು ಕಂಪ್ಲೀಟ್ ಟ್ಯಾಂಕ್ ಎಲ್ಲ ಸೆಮಿ ಆಟೋಮೆಟಿಕ್ ಎಲ್ಲ ಫಿ ಟ್ಯಾಂಕ್ ಫಿಲ್ ಆಗಿ ಆಫ್ ಆಗಿಬಿಡುತ್ತೆ.
ಓಕೆ ಓಕೆ ಓಕೆ
ನೀವು ಬರೀ ರಾ ವಾಟ್ರಲ್ಲಿ ಟ್ಯಾಂಕು ತುಂಬೋದೇ ನಿಮ್ಮ ಡ್ಯೂಟಿ.
ಓಕೆ
ಹಂಗಾಗಿ ನೀವು ಇಲ್ಲ ಅಂದ್ರೇನು ಕಸ್ಟಮರ್ ದುಡ್ಡು ಹಾಕ್ತಾರೆ, ದುಡ್ಡು ಹಾಕಿ ನೀರು ತಗೊಂಡು ಹೋಗ್ತಾ ಇದ್ದಾರೆ.
ಹೌದೌದು.
ಏನು
ನಮ್ಮ ಕಡೆ ಈಗ ಗೌರ್ಮೆಂಟ್ದೆಲ್ಲ ಈ ಥರ ನಡೀತಾ ಇದೆ. ಫೈವ್ ರುಪೀಸ್ ಕಾಯಿನ್ ಹಾಕ್ಬಿಟ್ರೆ ಒಂದು ಇಪ್ಪತ್ತು ಲೀಟ್ರ್ ಕ್ಯಾ ಕಾಯಿನ್ ಕಾಯಿನ್ ಹಾಕಿದ್ರೆ ಒಂದು ಟ್ವೆಂಟಿ ಲೀಟ್ರ್ ವಾಟರ್ ಬರುತ್ತೆ.
ಹೌದು
ಯಾಕೆಂದರೆ ಈ ಥರ ಯಾರಾದ್ರು ಪ್ರೈವೇಟಲ್ಲಿ ಬೇಕಾದ್ರೂ ಮಾಡ್ಕೋಬೋದು.
ಹೌದು ಹೌದು
Five rupees five rupees ten rupees ಅದು ಅದು ನೀವು ಸ ಸ ಇದು ಮಾಡಿಕೊಡ್ತೀರಾ?
ಮ ಯಾರು ಬೇಕಂದ್ರೇನು ಮಾಡ್ಬೋದು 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 ಮಾಡ್ಬೋದು.
ಓಕೆ.
ಇನ್ನೊಂದು ದಿವಾಕರ್ ಅವರೇ, ನಾನು ಹೇಳೋದೇನೆಂದರೆ, ನೀವು ಇಷ್ಟು ಜರ್ನಿ ಮಾಡ್ತಾ ಇದ್ದೀರಾ, ಕೆಲವ್ರು ನೋಡೋವ್ರಿಗೆ ಇದೇನೋ ಕಮರ್ಷಿಯಲ್ ಆಗಿ ನೀವು ಒಂದು ಇದು ಮಾಡ್ತೀರಾ ಅಂತ.
ಹಾಂ ಸರ್ ಹಾಂ ಸರ್ ಹೌದು ಸರ್. ಇಲ್ಲ ಇಲ್ಲ ಸರ್, ಯಾಕಂದರೆ
ನಾನು ಹೇಳೋದೇನೆಂದರೆ, ನಿಮ್ದು ಯಾವುದೇ ಊರಾಗಲಿ, ಕೆಲವರು ಏನು ಬಿಸ್ನೆಸ್ ಮಾಡೋಣ ಏನು ಬಿಸ್ನೆಸ್ ಮಾಡೋಣ, ನಾನೇ ಎಷ್ಟೋ ದಿವಸ ಯೋಚನೆ ಮಾಡಿದ್ದೀನಿ.
ಹ್ಞೂ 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 ಓಕೆ ಹೌದೌದು ಸರ್,
ಯಾಕಂದರೆ ಬಂಡವಾಳ ಇದ್ದರೆ ಅದು ಬಿಸ್ನೆಸ್ ಸಿಕ್ಕಲ್ಲ, ಬಿಸ್ನೆಸ್ ಇದ್ದರೆ ಬಂಡವಾಳ ಸಿಕ್ಕಲ್ಲ.
ಕರೆಕ್ಟ್ ಸರ್. ಹೌದು.
ಹಂಗಾಗಿ ನೀವು ಯಾವ ಊರಲ್ಲಿ ಇದ್ರೇನು ಒಂದು ಚಿಕ್ಕ ಟೌನಲ್ಲೇನೋ ಬಿಸ್ನೆಸ್ ಶುರು ಮಾಡಿ, ಒಳ್ಳೆ ಬಿಸ್ನೆಸ್ ಇದು.
ಹ್ಞೂ ಹ್ಞೂ ಓಕೆ ಸರಿ.
ನಿಮ್ಮ ನನಗೆ ಹೇಳಿದರೆ ಒಂದು ಟಾಪ್ ಟೆನ್ ಟಾಪ್ ಟ್ವೆಂಟಿಯಲ್ಲಿರೋ ಅಂಥ ಒಂದು ಬಿಸ್ನೆಸ್ ಇದು ವಾಟರ್ ಪ್ಯೂರಿಫೈಯರ್.
ಹಾಂ ಸರ್, ಹೌದೌದು. ಈಗ ಪ್ರತಿ ಮನೆಗೂ ಒಂದು ಅಟ್ಲೀಸ್ಟ್ ಎಂಥ ಚಿಕ್ಕ ಮನೆ ಇದ್ರೂ ಒಂದು can water ಬೇಕೇ ಬೇಕಾಗುತ್ತೆ ಒಂದು ಅದಕ್ಕೆ.
ಇದರಲ್ಲೇನೂ ಹೌದು ಹೌದು ಹೌದು. ಹಂಗಾಗಿ ಈ ವಿಡಿಯೋ ನೋಡೋರು ಅವ್ರಿಗೂ ಒಂದು ಹೆಲ್ಪ್ ಆಗತ್ತೆ ಅಂತ ನೀವು ಹೇಳಿದ್ರಿ, ಅದಕ್ಕೋಸ್ಕರನೇ ನಾನು ಹೇಳಿದ್ದೆ ಮಾತಾಡೋಣ ಅಂತ.
ಹಾಂ ಸರ್. ಹೌದು ಹೌದೌದು ಸರ್.
ಯಾರಿಗಾದ್ರು ಇಂಟ್ರೆಸ್ಟ್ ಇದ್ದರೆ ಅವ್ರು ಬರಲಿ, ನಾನು ನನಗೆ ಬಂದಿರೋದು ನಾನು ನಾಳೆ ಶೇರ್ ಮಾಡ್ತೀನಿ.
ಸರಿ ಸರ್. ಆ್ಯಕ್ಚುಲಿ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಂದರೆ, ಸಾರ್ ಹತ್ರ ನಾನು ಆ್ಯಕ್ಚುಲಿ ಟೂ ತೌಸಂಡ್ ಫಿಫ್ಟೀನ್ ಸಿಕ್ಸ್ಟೀನಲ್ಲಿ ನಾನು ಬಿಸ್ನೆಸ್ ಮಾಡಿದೆ. ಬಟ್ ನನ್ನ ಕೈಲಿ ಮಾಡೋಕ್ಕಾಗಿಲ್ಲ, ನನ್ನ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ ಆಗಿ ಆ ಟೈಮಲ್ಲಿ ನಾನು ಬಿಸ್ನೆಸ್ಸು ಕ್ಲೋಸ್ ಮಾಡಬೇಕಾಯಿತು. ಮತ್ತು ಈಗ ಒಂದು ಸಲ ಬಂದು ಅವ್ರ ಕಂಪ್ನಿ ನೋಡಿದಾಗ ಆವತ್ತಿದ್ದಾಗ ಇವತ್ತಿಗೂ ಕಂಪೇರ್ ಮಾಡಿದ್ರೆ ತೌಸಂಡ್ ಟೈಮ್ಸ್ ದೊಡ್ಡದಾಗಿದೆ ಕಂಪನಿ. ಈಗ ವಿಡಿಯೋ ಮಾಡಿದ ಉದ್ದೇಶ, ಮೈನ್ ಉದ್ದೇಶ ಏನಂದರೆ, ಈ ವಿಡಿಯೋ ನೋಡ್ತಾ ಇರೋರಿಗೆ ಯಾರಿಗಾದ್ರೂ ಏನಾದರೂ ಬಿಸ್ನೆಸ್ ಮಾಡಬೇಕು, ನಮ್ಮ ಹತ್ರ ಜಾಸ್ತಿ ಇನ್ವೆಸ್ಟ್ಮೆಂಟ್ ಇಲ್ಲ, ಕಮ್ಮಿ ದುಡ್ಡಲ್ಲಿ ಏನಾದರೂ ಬಿಸ್ನೆಸ್ ಮಾಡಬೇಕು ಅಂದರೆ ಇದೊಂದು ಬೆಸ್ಟ್ ಬಿಸ್ನೆಸ್ ಅಂತ ಹೇಳ್ಬೋದು. ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ.
ಯಾರಿಗಾದ್ರೂ ವೀಡಿಯೋ ಮಾಡೋಕೆ ಹೆಲ್ಪ್ ಆಗುತ್ತೆ, ನೋಡೋರಿಗೆ ಹೆಲ್ಪ್ ಆಗುತ್ತೆ ಅಂತ ಒಂದು ವೀಡಿಯೋ ಮಾಡ್ತಾ ಇದ್ದೀವಿ. ನಿಮ್ಗೆ ಇನ್ನೂ ಏನು ಫುಲ್ ಡೀಟೇಲ್ ಬೇಕಾದರೆ ಸಾರ್ ಅವ್ರ ಕಂಪ್ನಿದು ನಂಬರ್ ಕೊಟ್ಟಿರ್ತೀನಿ, ಅವ್ರ ಮೇಲ್ ಮೇಲ್ ಐಡಿನೂ ಕೊಟ್ಟಿರ್ತೀನಿ. ನೀವು ಪರ್ಸ್ನಲಾಗಿ ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು. ಇವ್ರದ್ದು ಬೆಂಗಳೂರಲ್ಲಿ ನಮ್ಮ ಬ್ರಾಂಚ್ ಇದೆ, ಆಲ್ ಓವರ್ ಸೌತ್ ಇಂಡಿಯಾ ಇದೆ, ಗೋವಾದಲ್ಲಿ ಇದೆ ಸರ್ ಬ್ರಾಂಚ್ ನಿಮ್ಮದು?
ಗೋವಾದಲ್ಲಿದೆ.
ಗೋವಾದಲ್ಲಿ ಇದೆ. ಸೌತ್ ಇಂಡಿಯಾ, ಆಂಧ್ರ ಮತ್ತು ತೆಲಂಗಾಣದಲ್ಲಿ ಜಾಸ್ತಿ ಇದೆ. ನಿಮ್ಗೆ ಏನಾದರೂ ಇನ್ನೂ ಜಾಸ್ತಿ ಡೀಟೇಲ್ ಬೇಕಾದರೆ ನೀವು ತಿಳ್ಕೊಬೋದು.
ಧನ್ಯವಾದ.